ಆತ್ಮೀಯರೇ, ಮತ್ತೊಮ್ಮೆ ತಮಗೆ ಎಸ್ ಎಮ್ ಜಿ ವರ್ಲ್ಡ್ಗೆ ಸ್ವಾಗತ. ಈ ದಿನ ನಾವು ಹತ್ತನೇ ತರಗತಿಯ ಭೂಗೋಳಶಾಸ್ತ್ರದ ಅಧ್ಯಾಯ ಹದಿನಾಲ್ಕು ಭಾರತದ ಜಲ ಸಂಪನ್ಮೂಲ ಎನ್ನುವ ಅಧ್ಯಾಯವನ್ನು ನೋಡೋಣ. ಮೊದಲನೇ ಪ್ರಶ್ನೆ ಈ ಅಧ್ಯಾಯದಲ್ಲಿ, ಬಿಹಾರದ ಕಣ್ಣೀರಿನ ನದಿ. ಯಾವ ನದಿಯನ್ನು ಬಿಹಾರದ ಕಣ್ಣೀರಿನ ನದಿ ಅಂತೇಳಿ ಕರೀತಾರೆ? ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ ಕೋಸಿ ನದಿ, ಬಿ ಆಯ್ಕೆ ದಾಮೋದರ್ ನದಿ, ಸಿ ಆಯ್ಕೆ ಮಹಾನದಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಸೆಟ್ಲೇಜ್ ನದಿ. ಈ ನಾಲ್ಕರಲ್ಲಿ ಬಿಹಾರದ ಕಣ್ಣೀರಿನ ನದಿಯನ್ನು ಗುರುತಿಸಿ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಎ ಆಯ್ಕೆ ಕೋಸಿ ನದಿ ಬಿಹಾರದ ಕಣ್ಣೀರಿನ ನದಿ ಎನ್ನುವಂಥ ಕುಖ್ಯಾತಿಯನ್ನು ಪಡೆದಿದೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ, ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ. ಯಾವ ನದಿಗೆ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಅಂತೇಳಿ ಕರೀತಾರೆ? ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ ಕೋಸಿ ನದಿ, ಬಿ ಆಯ್ಕೆ ದಾಮೋದರ್ ನದಿ, ಸಿ ಆಯ್ಕೆ ಮಹಾನದಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಸೆಟ್ಲೇಜ್ ನದಿ. ಈ ನಾಲ್ಕರಲ್ಲಿ ಯಾವ ನದಿ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿಯಾಗಿದೆ? ಸರಿಯಾದ ಆಯ್ಕೆ ಅಂತ ಹೇಳಿದ್ರೆ ಬಿ ಆಯ್ಕೆ ದಾಮೋದರ್ ನದಿಗೆ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಅಂತೇಳಿ ಕರೀತಾರೆ. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ಹೀರಾಕುಡ್ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯು ಈ ನದಿಗೆ ಸಂಬಂಧಿಸಿದೆ. ಅಂದರೆ ಯಾವ ನದಿಗೆ ಹೀರಾಕುಡ್ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯನ್ನು ಮಾಡಲಾಗಿದೆ? ಎ ಆಯ್ಕೆ ಕೋಸಿ ನದಿ, ಬಿ ಆಯ್ಕೆ ದಾಮೋದರ್ ನದಿ, ಸಿ ಆಯ್ಕೆ ಮಹಾನದಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಸೆಟ್ಲೇಜ್ ನದಿ. ಹೀರಾಕುಡ್ ಯೋಜನೆಗೆ ಸಂಬಂಧಿಸಿದ ನದಿ ಅಂತ ಹೇಳಿದ್ರೆ ಸರಿಯಾದ ಆಯ್ಕೆ ಸಿ ಆಯ್ಕೆ ಮಹಾನದಿಗೆ ಹೀರಾಕುಡ್ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯನ್ನು ಮಾಡಲಾಗಿದೆ. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ಭಾರತದ ಅತ್ಯಂತ ಎತ್ತರವಾದ ಅಣೆಕಟ್ಟು ಯಾವುದು? ಯಾವ ಅಣೆಕಟ್ಟು ಭಾರತದ ಅತ್ಯಂತ ಎತ್ತರವಾದ ಅಣೆಕಟ್ಟಾಗಿದೆ? ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ ಬಾಕ್ರಾ ಅಣೆಕಟ್ಟು, ಬಿ ಆಯ್ಕೆ ತೆಹ್ರಿ ಅಣೆಕಟ್ಟು, ಸಿ ಆಯ್ಕೆ ಕೋಸಿ ಅಣೆಕಟ್ಟು, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ದಾಮೋದರ್ ಅಣೆಕಟ್ಟು. ಈ ನಾಲ್ಕರಲ್ಲಿ ಎತ್ತರವಾದ ಅಣೆಕಟ್ಟನ್ನು ತಾವು ಗುರುತಿಸಬೇಕು. ಸರಿಯಾದ ಉತ್ತರವನ್ನು ಗುರುತಿಸಿದಿರ. ಬಿ ಆಯ್ಕೆ ತೆಹ್ರಿ ಅಣೆಕಟ್ಟು ಭಾರತದ ಅತ್ಯಂತ ಎತ್ತರವಾದ ಅಣೆಕಟ್ಟು. ಇನ್ನು ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ಭಾರತದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು?
ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ ಬಾಕ್ರಾ ಅಣೆಕಟ್ಟು, ಬಿ ಆಯ್ಕೆ ನರ್ಮದಾ ಅಣೆಕಟ್ಟು, ಸಿ ಆಯ್ಕೆ ಕೋಸಿ ಅಣೆಕಟ್ಟು, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಹೀರಾಕುಡ್ ಅಣೆಕಟ್ಟು. ಇದರಲ್ಲಿ ಒಂದು ಅಣೆಕಟ್ಟು ಭಾರತದ ಅತ್ಯಂತ ಉದ್ದವಾದ ಅಣೆಕಟ್ಟು, ಅದನ್ನು ತಾವು ಗುರುತಿಸಬೇಕು. ಸರಿಯಾದ ಆಯ್ಕೆ ಡಿ ಆಯ್ಕೆ ಹೀರಾಕುಡ್ ಅಣೆಕಟ್ಟು. ಇದು ಮಹಾನದಿಗೆ ಕಟ್ಟಿರುವಂಥ ಅಣೆಕಟ್ಟು. ಇದು ಭಾರತದ ಅತ್ಯಂತ ಉದ್ದವಾದ ಅಣೆಕಟ್ಟು. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ನೀರಾವರಿ ಕ್ಷೇತ್ರವನ್ನು ಹೊಂದಿರುವ ದೇಶಗಳಲ್ಲಿ ಭಾರತದ ಸ್ಥಾನ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ ನೀರಾವರಿಯಲ್ಲಿ? ಎ ಆಯ್ಕೆ ಎರಡನೇ ಸ್ಥಾನ, ಬಿ ಆಯ್ಕೆ ಮೂರನೇ ಸ್ಥಾನ, ಸಿ ಆಯ್ಕೆ ನಾಲ್ಕನೇ ಸ್ಥಾನ, ಡಿ ಮೊದಲನೇ ಸ್ಥಾನ. ಇದರಲ್ಲಿ ಸರಿಯಾದ ಉತ್ತರವನ್ನು ತಾವು ಗುರುತಿಸಬೇಕು. ಇದರಲ್ಲಿ ಸರಿಯಾದ ಆಯ್ಕೆ ಅಂತ ಹೇಳಿದ್ರೆ ಡಿ ಮೊದಲನೇ ಸ್ಥಾನ. ಇಡೀ ಪ್ರಪಂಚದಲ್ಲಿನೇ ಅತಿ ಹೆಚ್ಚು ನೀರಾವರಿ ಕ್ಷೇತ್ರ ಹೊಂದಿರುವ ದೇಶಗಳಲ್ಲಿ ಭಾರತ ಪ್ರಥಮ ಸ್ಥಾನ ಪಡೆದಿದೆ. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ ಸ್ಕ್ರೀನ್ ಮೇಲೆ. ದೇಶದಲ್ಲಿ ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಲಭ್ಯ ಒದಗಿಸುವ ನೀರಾವರಿಯ ವಿಧ ಯಾವುದು? ಯಾವ ನೀರಾವರಿಯ ವಿಧದ ಮೂಲಕ ನಾವು ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರನ್ನು ಒದಗಿಸ್ತೀವಿ? ಎ ಆಯ್ಕೆ ಬಾವಿ ನೀರಾವರಿ, ಬಿ ಆಯ್ಕೆ ಕಾಲುವೆ ನೀರಾವರಿ, ಸಿ ಆಯ್ಕೆ ತುಂತುರು ನೀರಾವರಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಕೆರೆ ನೀರಾವರಿ. ಈ ನಾಲ್ಕರಲ್ಲಿ ಒಂದು ಸರಿಯಾದ ಉತ್ತರವನ್ನು ತಾವು ಗುರುತಿಸಬೇಕು. ದೇಶದಲ್ಲಿ ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಒದಗಿಸುವ ನೀರಾವರಿ ಇದೆ ಅಂತ ಹೇಳಿದ್ರೆ ಅದು ಎ ಆಯ್ಕೆ ಬಾವಿ ನೀರಾವರಿ. ಇದು ನಮ್ಮ ದೇಶದಲ್ಲಿನೇ ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿಯನ್ನು ಒದಗಿಸುತ್ತೆ. ನಮ್ಮ ಮತ್ತೊಂದು ಪ್ರಶ್ನೆ, ದೇಶದಲ್ಲಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಲಭ್ಯ ಒದಗಿಸುವ ಎರಡನೇ ಮುಖ್ಯ ನೀರಾವರಿಯ ಮೂಲ. ಈಗಾಗಲೇ ನಾವು ಒಂದೇದು ನೋಡಿದ್ದೀವಿ. ಈಗ ಎರಡನೇ ಸ್ಥಾನದಲ್ಲಿರುವಂಥ ನೀರಾವರಿಯ ವಿಧ ಯಾವುದು ಅಂತ ಹೇಳಿದ್ರೆ ಎ ಆಯ್ಕೆಗಳು ಬಾವಿ ನೀರಾವರಿ, ಬಿ ಆಯ್ಕೆ ಕಾಲುವೆ ನೀರಾವರಿ, ಸಿ ಆಯ್ಕೆ ತುಂತುರು ನೀರಾವರಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಕೆರೆ ನೀರಾವರಿ. ಇದರಲ್ಲಿ ಸರಿಯಾದ ಉತ್ತರವನ್ನು ತಾವು ಗುರುತಿಸಬೇಕು. ಎರಡನೆಯ ನೀರಾವರಿಯ ವಿಧ ಯಾವುದು ನಮ್ಮ ದೇಶದಲ್ಲಿ ಅಂತ ಹೇಳಿದ್ರೆ ಸರಿಯಾದ ಆಯ್ಕೆ ಬಿ ಆಯ್ಕೆ ಕಾಲುವೆ ನೀರಾವರಿ ಮೂಲಕ ನಮ್ಮ ದೇಶದಲ್ಲಿ ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಲಭ್ಯವನ್ನು ಒದಗಿಸುವ ಎರಡನೆಯ ಮುಖ್ಯ ನೀರಾವರಿಯ ಮೂಲ. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ, ದೇಶದ ಒಟ್ಟು ನೀರಾವರಿ ಕ್ಷೇತ್ರದಲ್ಲಿ ಕೊಳವೆ ಬಾವಿ ನೀರಾವರಿಗೊಳಪಟ್ಟ ಶೇಕಡ ಪ್ರಮಾಣ ಎಷ್ಟು? ಅಂದರೆ ಕೊಳವೆ ಬಾವಿ ಮೂಲಕ ನೀರಾವರಿ ಒದಗಿಸುವಂಥ ಕ್ಷೇತ್ರ. ಎ ಹದಿನೆಂಟು ಪಾಯಿಂಟ್ ಎಪ್ಪತ್ತರಷ್ಟು, ಬಿ ಮೂವತ್ತ್ಮೂರು ಪಾಯಿಂಟ್ ಎಪ್ಪತ್ತರಷ್ಟು, ಸಿ ಇಪ್ಪತ್ತ್ಮೂರು ಪಾಯಿಂಟ್ ಎಪ್ಪತ್ತರಷ್ಟು, ಇನ್ನು ಡಿ ಅಂತ ಹೇಳಿದ್ರೆ ನಲವತ್ತ್ಮೂರು ಪಾಯಿಂಟ್ ಎಪ್ಪತ್ತರಷ್ಟು. ನೀರಾವರಿಗೆ ಒಳಪಟ್ಟ ಶೇಕಡ ಪ್ರಮಾಣ ಅಂದರೆ ಕೊಳವೆ ಬಾವಿಯ ಮೂಲಕ. ಇದರಲ್ಲಿ ಸರಿಯಾದ ಆಯ್ಕೆ ಅಂತ ಹೇಳಿದ್ರೆ ಬಿ ಆಯ್ಕೆ ಮೂವತ್ತ್ಮೂರು ಪಾಯಿಂಟ್ ಎಪ್ಪತ್ತರಷ್ಟು ಶೇಕಡ ಪ್ರಮಾಣ ನೀರಾವರಿಗೆ ಒಳಪಟ್ಟಿರೋದನ್ನು ನಾವು ಕಾಣ್ತೀವಿ. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ಭಾರತದಲ್ಲಿ ರೂಢಿಯಲ್ಲಿರುವ ಪುರಾತನ ನೀರಾವರಿಯ ವಿಧ ಏನು? ಮೂರು ನೀರಾವರಿ ವಿಧ ಇದ್ದಾವೆ, ಅದರಲ್ಲಿ ಒಂದು ಯಾವುದು ಅನ್ನೋದನ್ನು ಇಲ್ಲಿ ನೀವು ಕಂಡುಹಿಡಿಯಬೇಕು. ಎ ಆಯ್ಕೆ ಬಾವಿ ನೀರಾವರಿ, ಬಿ ಆಯ್ಕೆ ಕಾಲುವೆ ನೀರಾವರಿ, ಸಿ ಆಯ್ಕೆ ಕೆರೆ ನೀರಾವರಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಹನಿ ನೀರಾವರಿ. ಯಾವುದು ಭಾರತದ ಪುರಾತನ ನೀರಾವರಿ ವಿಧ? ನಿಮಗೆ ಗೊತ್ತಿದೆ. ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಅದು ಸಿ ಆಯ್ಕೆ ಕೆರೆ ನೀರಾವರಿ. ಪುರಾತನ ಕಾಲದಿಂದಲೂ ಕೂಡ ನಮ್ಮ ದೇಶದಲ್ಲಿ ಇದು ಅಳವಡಿಸ್ಕೊಂತ ಬಂದಿದ್ದಾರೆ. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ. ತುಂಗಭದ್ರಾ ಅಣೆಕಟ್ಟು ನಿರ್ಮಾಣದಿಂದ ಆಗಿರುವ ಜಲಾಶಯಕ್ಕೆ ಇಟ್ಟಿರುವ ಹೆಸರು. ಒಂದು ತುಂಗಭದ್ರಾ ಜಲಾಶಯಕ್ಕೆ ಒಂದು ಹೆಸರನ್ನು ಇಟ್ಟಿದ್ದಾರೆ, ಅದು ಯಾವುದನ್ನೋದು ತಾವು ಗುರುತಿಸಿ. ಎ ಆಯ್ಕೆ ಬಸವಸಾಗರ, ಬಿ ಆಯ್ಕೆ ಪಂಪಸಾಗರ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ, ಡಿ ಆಯ್ಕೆ ಗೋವಿಂದ ಸಾಗರ. ಇದರಲ್ಲಿ ಸರಿಯಾದ ಉತ್ತರವನ್ನು ತಾವು ಗಮನಿಸಬೇಕು, ಗುರುತಿಸಬೇಕು. ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಅದು ಬಿ ಆಯ್ಕೆ ಪಂಪಸಾಗರ ಅಂತೇಳಿ ಇದಕ್ಕೆ ಕರೀತಾರೆ. ಈ ಜಲಾಶಯಕ್ಕೆ ಹೊಸಪೇಟೆ ಬಳಿ ಇರುವಂಥದ್ದು. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ, ಬಾಕ್ರಾ ಅಣೆಕಟ್ಟು ನಿರ್ಮಾಣದಿಂದ ಆಗಿರುವ ಜಲಾಶಯಕ್ಕೆ ಇಟ್ಟಿರುವ ಹೆಸರು. ಮತ್ತೊಂದು ಅದೇ ರೀತಿಯಾದಂಥ ಪ್ರಶ್ನೆ ನಿಮ್ಮ ಮುಂದೆ. ಆಯ್ಕೆಗಳು ಗಮನಿಸಿ. ಎ ಆಯ್ಕೆ ಬಸವಸಾಗರ, ಬಿ ಆಯ್ಕೆ ಪಂಪಸಾಗರ, ಸಿ ಆಯ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಗೋವಿಂದ ಸಾಗರ. ಸರಿಯಾದ ಉತ್ತರ ಗಮನಿಸಿ, ಗುರುತಿಸಿ. ಸರಿಯಾದ ಉತ್ತರ ಇದಕ್ಕಂತ ಹೇಳಿದ್ರೆ ಅದು ಡಿ ಆಯ್ಕೆ ಗೋವಿಂದ ಸಾಗರ ಅಂತೇಳಿ ಕರೀತಾರೆ. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ ಗಮನಿಸಿ. ಭಾರತವು ಉತ್ಪಾದಿಸುತ್ತಿರುವ ವಿದ್ಯುತ್ತಿನ ಮೂಲಗಳಲ್ಲಿ ಜಲವಿದ್ಯುತ್ ಪಡೆದಿರುವ ಸ್ಥಾನ. ವಿಧ ವಿಧವಾದಂಥ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ, ಅದರಲ್ಲಿ ಜಲವಿದ್ಯುತ್ ಪಡೆದಿರುವ ಸ್ಥಾನ ಅಂತ ಹೇಳಿದ್ರೆ ಎ ಆಯ್ಕೆ ಎರಡನೇ ಸ್ಥಾನ, ಆಯ್ಕೆಗಳನ್ನು ಗುರುತಿಸಿ ತಾವು. ಬಿ ಆಯ್ಕೆ ಮೊದಲನೇ ಸ್ಥಾನ, ಸಿ ಆಯ್ಕೆ ಮೂರನೇ ಸ್ಥಾನ, ಇನ್ನು ಅದೇ ರೀತಿಯಾಗಿ ಡಿ ಆಯ್ಕೆ ಅಂತ ಹೇಳಿದ್ರೆ ನಾಲ್ಕನೇ ಸ್ಥಾನ. ಜಲವಿದ್ಯುತ್ನಲ್ಲಿ ನಮ್ಮ ದೇಶ ಪಡೆದಿರುವಂಥ ಸ್ಥಾನ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಉತ್ಪಾದಿಸುವಂಥ ಸ್ಥಾನ ಅದು ಎ ಆಯ್ಕೆ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ.
ಭಾರತದಲ್ಲಿ ಉತ್ಪಾದಿಸುತ್ತಿರುವ ವಿದ್ಯುತ್ ಮೂಲಗಳಲ್ಲಿ ಜಲವಿದ್ಯುತ್ ಎರಡನೇ ಸ್ಥಾನ ಪಡೆದಿರುವಂಥದ್ದು. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ ಅನ್ನುವಂಥದ್ದಕ್ಕಿಂತ ಇದು ಕೆಲವೊಂದೆಲ್ಲ ಉದ್ದೇಶಗಳನ್ನು ನಾನು ಹೇಳಿದ್ದೀನಿ ಇಲ್ಲಿ. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಮುಖ್ಯ ಉದ್ದೇಶಗಳನ್ನು ಪರೀಕ್ಷೆಯಲ್ಲಿ ಕೇಳ್ತಾನೆ, ಅದನ್ನು ನೀವು ಬರೀಬೇಕಾಗುತ್ತೆ. ಇದು ದೇಶಕ್ಕೆ ನೀರಾವರಿ ಸೌಲಭ್ಯ ಒದಗಿಸುತ್ತೆ, ಜಲವಿದ್ಯುತ್ತನ್ನು ಒದಗಿಸುತ್ತೆ, ನದಿ ಪ್ರವಾಹ ನಿಯಂತ್ರಣ ಮಾಡುತ್ತೆ, ನೌಕಾಯಾನಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಕೈಗಾರಿಕೆಗಳು ಮತ್ತು ಗೃಹಗಳಿಗೆ ನೀರನ್ನು ಒದಗಿಸುತ್ತೆ, ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸುವಂಥ ಕೆಲಸ ಮಾಡುತ್ತೆ. ಇನ್ನು ಅದೇ ರೀತಿಯಾಗಿ ಮೀನುಗಾರಿಕೆ ಮತ್ತು ಅರಣ್ಯ ಸಂಪತ್ತನ್ನು ವೃದ್ಧಿಸುವಂಥ ಉದ್ದೇಶವನ್ನು ಇಟ್ಟುಕೊಂಡು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯನ್ನು ನಮ್ಮ ದೇಶದಲ್ಲಿ ಜಾರಿಯಲ್ಲಿ ತಂದಿದ್ದಾರೆ. ಇನ್ನು ಅದೇ ರೀತಿಯಾಗಿ ಬಾವಿ ನೀರಾವರಿ ಹಾಗೂ ಕಾಲುವೆ ನೀರಾವರಿಯ ಪ್ರಕಾರಗಳು, ಇದರಲ್ಲಿ ಎರಡೆರಡು ವಿಧಗಳಿದ್ದಾವೆ. ಬಾವಿ ನೀರಾವರಿಯಲ್ಲಿ ಎರಡು ವಿಧ, ಅದೇ ರೀತಿಯಾಗಿ ಕಾಲುವೆ ನೀರಾವರಿಯಲ್ಲಿ ಕೂಡ ಎರಡು ಪ್ರಕಾರಗಳನ್ನು ಕಾಣ್ತೀವಿ. ಬಾವಿ ನೀರಾವರಿಯಲ್ಲಿ ಎರಡು ವಿಧ ಅಂತ ಹೇಳಿದ್ರೆ, ಒಂದು ತೆರೆದ ಬಾವಿ ನೀರಾವರಿ, ಮತ್ತೊಂದು ಕೊಳವೆ ಬಾವಿ ನೀರಾವರಿ. ಇದು ಬಾವಿ ನೀರಾವರಿಗೆ ಸಂಬಂಧಪಟ್ಟಿದ್ದು. ಕೊಲುವೆ ಕಾಲುವೆ ನೀರಾವರಿಗೆ ಸಂಬಂಧಪಟ್ಟಂಥ ಎರಡು ಪ್ರಕಾರಗಳಂತ ಹೇಳಿದ್ರೆ, ಒಂದು ಪ್ರವಾಹ ಕಾಲುವೆ ನೀರಾವರಿ, ಮತ್ತೊಂದು ಸರ್ವಕಾಲಿಕ ಕಾಲುವೆ ನೀರಾವರಿ ಅಂತೇಳಿ ಎರಡು ರೀತಿಯಾದಂಥ ನೀರಾವರಿ ವಿಧಗಳನ್ನು ನೋಡ್ತೀವಿ. ಇಲ್ಲಿಯವರೆಗೆ ವೀಕ್ಷಣೆ ಮಾಡೋದಕ್ಕೋಸ್ಕರ ತಮ್ಮೆಲ್ಲರಿಗೆ ಧನ್ಯವಾದಗಳು.